ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 10ನೆಯ ಅಧ್ಯಾಯ ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ 2ನೆಯ ಅಧ್ಯಾಯದಲ್ಲಿ ಮುಂದುವರೆದ 9ನೆಯ ಹಾಗೂ ಕೊನೆಯ ಭಾಗ. ಸೀತೆ ಸುಂದರ ವಸ್ತ್ರ ಒಡವೆ ಧರಿಸುತ್ತಿದ್ದಾಗ ತಾನು ಮಾತ್ರ ನಾರು ಮಡಿಯುಟ್ಟಿದ್ದರಿಂದ ರಾಮನಿಗೇಕೆ ಕೀಳ್ಮೆಯರಿವು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಭಾವನೆ ಬಂದಡರಲಿಲ್ಲ? ಶಾಸ್ತ್ರಿಗಳ ಪ್ರಕಾರ ಹಾಗಾಗಬೇಕಿತ್ತಲ್ಲ. ಸಾಮಾನ್ಯ ಸಂಶಯ ಪ್ರವೃತ್ತಿಯವನಾಗಿದ್ದರೆ ಇದು ಅನುಸರಿಸಿ ಬರಬೇಕಾದ ಮನೋರೋಗವಾಗಿರಬೇಕಲ್ಲವೇ? ಹಾಗಾಗಲಿಲ್ಲ. ರಾಮ ಪುರುಷೋತ್ತಮನಿದ್ದ, ದೌರ್ಬಲ್ಯಗಳಿಗೆ ಬಲಿಯಾಗಿರಲಿಲ್ಲ, ಧರ್ಮವನ್ನೂ ಬಲ್ಲವನಿದ್ದ. ಬಡಕಲು ಶರೀರದ ತಪಸ್ವಿ ಬ್ರಾಹ್ಮಣ ಹರಕು ಬಟ್ಟೆಯನ್ನೇ ಉಟ್ಟರೂ ಅವನ ಪತ್ನಿ ಒಳ್ಳೆಯ ವಸ್ತ್ರಭೂಷಣಗಳನ್ನೇ ಧರಿಸಬೇಕಾದದ್ದು ಆ ಪತಿಯ ಶ್ರೇಯಸ್ಸಿಗಾಗಿಯೇ. ಹೆಂಡತಿಯನ್ನು ಸರಿಯಾಗಿಟ್ಟುಕೊಳ್ಳುವ ಯೋಗ್ಯತೆಯೂ ಇಲ್ಲದವನೆಂದು ಲೋಕ ಅವನನ್ನು ದೂಷಿಸಬಾರದು ಎಂದು ಸಂಪ್ರದಾಯ. ಅತ್ರಿಯಾಶ್ರಮದ ಅನಸೂಯೆಯ ವರ್ಣನೆಯನ್ನು ನೋಡಿ. ಆದ್ದರಿಂದ ರಾಮನಿಗೆ ಕೋಪಕ್ಕೆ ಇದು ಕಾರಣವಾಗಲಾರದು. ಅಂದಿನ ಸಂದರ್ಭ ಬೇರೆಯಲ್ಲವೇ? ಯೋಚಿಸಿ. ದಿನಂಪ್ರತಿ ನಾವು ಹೇಗಿದ್ದರೂ ಕೇಳುವವರಿಲ್ಲ. ಅಂದು ಲೋಕಕ್ಕೆ ತಾನು ಪರಪುರುಷನ ಮನೆಯಲ್ಲಿದ್ದ ಪರಿಯನ್ನು ಸೀತೆ ಲೋಕಸಾಕ್ಷಿಕ ಮಾಡಿಕೊಡಲೇಬೇಕಿತ್ತು. ಅದು ರಾಮನ ಇಂಗಿತವೂ ಇತ್ತು, ಸೀತೆಗೂ ಅದು ಬೇಕಿತ್ತು. ಆದರೂ ಅಚಾತುರ್ಯ ಆಯಿತು. ಇಲ್ಲಿ ಪಿಳ್ಳೈ ಲೋಕಾಚಾರ್ಯರ ವಿವರಣೆ ನೋಡಿ. ಆಭರಣಂ ಅನಭಿಮತಮಾಯ್ ಅರುಕ್ಕುಂ ಅಭಿಮತಮಾಯ್ ನಿನ್ರದೇ. ಈ ವಶನಭೂಷಣ ಸೂತ್ರ 165ನೇ ಶ್ಲೋಕ. ಶ್ರೀರಾಮ ಸೀತೆಯರು ಪ್ರೇಮಿಗಳಾಗಿ ಹಿಂದೆ ಹೇಗೆ ಬಾಳಿದರೆಂಬುದಕ್ಕೆ ಪರಸ್ಪರ ಆಲಂಗಿಸುವಾಗ ರಾಮನೋ ಸೀತೆಯೋ ಒಂದು ಹಾರ ಧರಿಸಿದ್ದರೂ ಇಬ್ಬರಲ್ಲಿ ಅಷ್ಟು ಮಾತ್ರ ಅಂತರ ಏರ್ಪಟ್ಟುದಕ್ಕೆ ವಿಷಾದಿಸುತ್ತಿದ್ದನಂತೆ ಶ್ರೀರಾಮ. ಸೀತೆಯನ್ನು ನಿರಾಭರಣ ಸುಂದರಿಯನ್ನಾಗೇ ಕಾಣಲು ಆಲಂಗಿಸಲು ಬಯಸಿದ್ದ ಪ್ರೇಮಿ. ಮೈಕೊಳೆಯಾಗಿದ್ದರೂ ಬೆವರು ವಾಸನೆ ಬರುತ್ತಿದ್ದರೂ ಅದೇ ಇಷ್ಟವಾದ ಸ್ಥಿತಿಯಂತೆ ಅದು. ಹಾರೋ ನಾರೋಪಿತಾಹ ಕಂಶೇಮಯ ವಿಶ್ಲೇಷಭೀರುಣ ಇದಾನಿಮಂತರೇ ಜಾತಾಃ ಪರ್ವತಾಃ ಸರಿತಾದ್ರುಮಾಃ.
ಎಂಬ ಹನುಮನ್ ನಾಟಕಕಾರನ ವರ್ಣನೆಯನ್ನೂ ಗಮನಿಸಿ. ತನ್ನ ಸೀತೆಯ ನಡುವೆ ಒಂದು ಹಾರ ಅಡ್ಡ ಬರುವುದನ್ನೂ ಶ್ರೀರಾಮ ಸಹಿಸುತ್ತಿರಲಿಲ್ಲ. ಅಷ್ಟು ದೂರದ ಅಗಲಿಕೆಯೂ ಬೇಡವಾಗಿದ್ದವನಿಗೆ ಇಂದು ಇಬ್ಬರ ನಡುವೆ ಎಷ್ಟೊಂದು ಭೌಗೋಳಿಕ ಅಂತರ, ಎಷ್ಟು ಬೆಟ್ಟಗಳು, ನದಿಗಳು, ಮರಗಿಡಗಳು, ಕಾಡುಗಳು ಎಂದು ರಾಮನೇ ಉದ್ಗರಿಸುವ ಮಾತಿದು. ಆದ್ದರಿಂದ ಸೀತೆಯು ಹೇಗಿದ್ದಳೋ ಹಾಗೆಯೇ ಬಂದಿದ್ದರೆ ರಾಮನಿಗೆ ತೃಪ್ತಿಯೇ ಆಗುತ್ತಿತ್ತು. ಆದರೆ ತಾನೇ ಸಿಂಗರಿಸಿಕೊಂಡು ಬಾ ಎಂದು ಹೇಳಿ ಹಾಗೆ ಅವಳು ಬಂದ ಮೇಲೆ ತಾನೇ ರೋಷ ಪಡುವುದು ತಪ್ಪಲ್ಲವೇ ಎಂಬ ಪ್ರಶ್ನೆ ಏಳುತ್ತದೆ. ಇದಕ್ಕೆ ರಾಮಹೃದಯ ತಿಳಿಯದೆ ವಿವರಿಸ ಹೋದರೆ ಶಾಸ್ತ್ರಿಯವರ ದಾರಿಯನ್ನೇ ಹಿಡಿಯುತ್ತದೆ. ರಾಮಾಯಣದಲ್ಲೇ ಕಂಠೋಕ್ತವಾಗಿ ಇದಕ್ಕೆ ಉತ್ತರವಿಲ್ಲದಿದ್ದರೂ ಎರಡು ವ್ಯಾಖ್ಯಾನಗಳಲ್ಲಿ ಸುಂದರ ಉತ್ತರವಿದೆ. ಒಂದು ಪಿಳ್ಳೈ ಲೋಕಾಚಾರ್ಯರ ಉತ್ತರ ಬಹುಮಾರ್ಮಿಕವೂ ಸುಂದರವೂ ರಾಮೇಂಗಿತಕ್ಕೆ ಸಮಂಜಸವೂ ಆಗಿದೆ. ಸ್ನಾನಂ ರೋಷಜನಕಂ ಎನ್ಗಿರ್ವಾರ್ತೈ ಸ್ಮರಿಪ್ಪದು ಎನ್ನುತ್ತಾರೆ. ಸೂತ್ರ 166. ಇವರ ವಿವರಣೆಯಲ್ಲಿ ಜೀಯರು ನಾಂ ಶೊಲ್ಲಿ ವಿಡಕ್ಕಡಕ್ಕೋಂ ತಾನೇ ಅರಿಯಾಳೋ ಎಂದ್ರುಂ ಶೊಲ್ಲಿ ವಿಟ್ಟಾರಿ ತನ್ನೈಕಿ ಪೊಕ್ಕಿ ಅದು ಸಹೃದಯಮಾಗಚ್ಚೊನ್ ವಾರ್ತೆಯಲ್ ಎನ್ನುತ್ತಾರೆ. ಇದರರ್ಥ ಹೀಗೆ: ರಾಮ ಸ್ನಾನ ಮಾಡಿ ಬಾ ಎಂದು ಸೀತೆಗೆ ಹೇಳಿ ಕಳುಹಿದ್ದು ಪರೀಕ್ಷೆಯ ಮಾತು, ಹೃದಯಾಂತರಾಳದಿಂದ ಹೇಳಿದ್ದಲ್ಲ, ಅದು ಬಾಯಿ ಮಾತಿಗೆ ಹೇಳಬೇಕಾದದ್ದು ಧರ್ಮ ಹೇಳಿದ. ಆದರೆ ಅವಳಿಗೆ ತಿಳಿಯಬೇಡವೇ ಯಾವುದು ಉಚಿತ ಎಂದು. ನಾನು ಬರುವುದು ಹೊತ್ತಾಗುತ್ತದೆ, ಕಾಯಬೇಡ, ಊಟ ಮಾಡಿ ಮಲಗಿರು ಎಂದು ಹೇಳಿ ಗಂಡ ಆಫೀಸಿಗೆ ಓಡಿದರೆ ಹೆಂಡತಿ ಏನು ಮಾಡಬೇಕು? ಅವನು ಬರುವುದರೊಳಗಾಗಿ ಗಡದ್ದಾಗಿ ಕಂಠಪೂರ್ತಿ ಉಂಡು ಮಲಗಿರಬೇಕೋ? ಅದು ಗಂಡನಿಗೆ ಪ್ರಿಯಕರವೋ? ಅವನು ಬರುವವರೆಗೂ ತಾನೂ ಉಣ್ಣದೆ ಎದುರು ನೋಡುತ್ತಿದ್ದರಲ್ಲವೇ ಪ್ರೀತಿ ಬೆಳೆಯುವುದು? ಅವನು ಹೇಳಬೇಕಾದದ್ದು ಅವನಿಗೆ ಭೂಷಣ. ಹಾಗೆನ್ನದೇ ನಾನು ಬರುವ ತನಕ ಉಣ್ಣದೆಯೇ ಸೊರಗಿ ಬಿದ್ದಿರು ಎಂದು ಯಾವ ನಾಗರಿಕ ಸುಸಂಸ್ಕೃತ ಗಂಡ ತಾನೇ ಹೇಳುತ್ತಾನೆ? ಉಪಚಾರಕ್ಕೆ ಅವನು ಹೇಳುವುದು ಅವನಿಗೆ ಭೂಷಣವಾದಂತೆ ತಾನು ಉಣ್ಣದೇ ಅವನನ್ನು ನಿರೀಕ್ಷಿಸಬೇಕಾದದ್ದು ಪತ್ನಿಗೂ ಭೂಷಣ. ಹಾಗೆಯೇ ರಾಮ ಹೇಳಿದ್ದು ಉಪಚಾರೋಕ್ತಿ. ಸೀತೆ ಇದನ್ನರಿಯಲಿಲ್ಲ. ವಿಭೀಷಣನ ಒತ್ತಾಯ ಆ ಅನರ್ಥವನ್ನು ಮಾಡಿಸಿತು. 10,000 ಕೋಟಿ ಜನರೆದುರು ಸಿಂಗರಿಸಿಕೊಂಡು ಬಂದ ಸೀತೆ ತನ್ನ ಮಾನವನ್ನು ಅವಳ ಮಾನವನ್ನು ಕಳೆದು ತನ್ನ ಉದ್ದೇಶವನ್ನೇ ಹಾಳು ಮಾಡಿದಳೆಂದು ರಾಮನಿಗೆ ಕೋಪ ಬಂದಿತು ಎಂಬುದು ಈ ವಿವರಣೆ. ಎರಡನೆಯದು ಗೋವಿಂದರಾಜರ ಬೇರೆಯಾಗಿಯೇ ವಿವರಿಸುತ್ತಾರೆ. ಅವರ ವಿವರಣೆ ಹೀಗಿದೆ. ಸಿಂಗರಿಸಿಕೊಂಡು ಬಾ ಎಂಬುದು ರಾಮನದೇ ಅಪ್ಪಣೆ. ಹೌದು, ಸೀತೆ ಹಾಗೇ ಮಾಡಿದಳು. ಇಬ್ಬರದೂ ತಪ್ಪಿಲ್ಲ. ರಾಮನ ಕೋಪಕ್ಕೆ ಕಾರಣವೇನೆಂದರೆ ಅತ್ರ ರೋಷೋ ಭಾವಿ ಶಪಥ ಉಪಯೋಗಿತ್ವಾತ್ ಆರೋಪಿತಃ ಎಂದು ಸೀತೆಯ ಮುಂದೆ ನಾನಾ ಶಪಥಗಳನ್ನು ಮಾಡಿ ಪಾತಿವೃತ್ಯವನ್ನು ಸ್ಥಾಪಿಸಲು ಅನುಕೂಲವಾಗುವಂತೆ ಇಲ್ಲಿ ತನಗಿಲ್ಲದ ಕೋಪವನ್ನು ಮೇಲೆ ತಂದುಕೊಂಡು ರಾಮ ಅದನ್ನಭಿನಯಿಸಿದ ಮಾತ್ರ ಎಂದು ಈ ವಿವರಣೆ. ತಾನು ಕೆರಳಬೇಕಾದ ಸ್ಥಿತಿಯನ್ನು ತಾನೇ ಉಂಟು ಮಾಡಿಕೊಂಡು ಕೆರಳಿ ಅವಳ ಬಾಯಲ್ಲಿ ಶಪಥ ಮಾಡಿಸಿ ಪರಿಗ್ರಹಿಸಿ ಊರಿಗೆ ಕರೆದೊಯ್ದ. ಮುಂದೆ ಯಾರೂ ಬಾಯಿ ತೆರೆಯದಂತೆ ಮಾಡಿದ ನಾಟಕವಿದು ಎನ್ನುತ್ತಾರೆ. ಇದು ರಾಮಚಾರಿತ್ರ್ಯಕ್ಕೆ ಒಪ್ಪುವ ವಿವರಣೆಯೇ. ತಾನೇ ಆಜ್ಞಾಪಿಸಿ ಅದರಂತೆ ನಡೆದವಳ ಬಗ್ಗೆ ಕೋಪಿಸುವ ಅವಿವೇಕಿ ಶ್ರೀರಾಮನಲ್ಲ. ಇದನ್ನು ಮುಂದಿನ ಪ್ರಸಂಗ ನಿರೂಪಿಸುತ್ತದೆ. 11ನೆಯ ಅಧ್ಯಾಯ ಶ್ರೀರಾಮಚಂದ್ರನ ಪಾತ್ರದ ಪರಿಚಯದಲ್ಲಿ 3ನೆಯ ಅಧ್ಯಾಯದಲ್ಲಿ ಈ ಭಾಗವನ್ನು ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.